ಎಲ್ಲರಿಗೂ ಬೆಳಗಿನ ಶುಭೋದಯ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪುಟಾಣಿ ನೋಡಿ ಊಟ ಮಾಡೋಕ್ಕೆ ಹೆಂಗೆ ಆಡ್ತಾನೆ. ಊಟ ಮಾಡು ಅಂದರೆ ಸಾಕು ಓಡ್ತಾ ಇರ್ತಾನೆ. ನಾನು ನೋಡಿ ಬರ್ತಾ ಇದ್ದ ನೋಡಿ.
ದಿವಿಕು, ದಿವಿಕ್, ದಿವಿಕ್, ನೋ ರೆಸ್ಪಾನ್ಸ್. ದಿವಿಕ್ ದಿವಿಕ್ ಅಂದರೆ ನಮಗೆ ಬೇಜಾರಾಗ್ಬಿಡ್ಬೇಕು.
ನಮ್ಮ ಪುಟಾಣಿದು ಊಟ ಆಯಿತು. ಹಂಗೆ ಸ್ವಲ್ಪ ಆಚೆ ಕರ್ಕೊಂಡು ಹೋಗಿದ್ದೆ ಬಿಸಿಲಿಗೆ. ಸೂರ್ಯ ಯಾವಾಗಲೂ ನೋಡಿ ನನ್ನೇ ನೋಡ್ತಾ ಇರ್ತಾನೆ. ಹಾಗೆ ಹೋಯ್ತಾ ಇತ್ತು. ಆಚೆ ಹೋಗಿದ್ವಾ, ಅಲ್ಲೊಬ್ಬರು ಕಾಣಿಸಿದ್ರು. ಯಾರಂತ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವರೇ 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 ಕಾರಲ್ಲಿ ಹೋಗ್ತಾ ಇದ್ದಾರೆ. ಇವ್ರು ನೋಡಿ ಬಿಸಿಲಲ್ಲಿ ಮಲಿಕೊಂಡಿದ್ರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ನಾವು ಮನೇಲಿ ಮಲಿಕೊಂಡ್ರು ನೆಮ್ಮದಿಯಾಗಿ ನಿದ್ದೆ ಬರಲ್ಲ. ಇವ್ರು ಶಿವರಾತ್ರಿ ಅಂತ ಶಿವರಾತ್ರಿಗೆ ಈ ಥರ ಇದೇನು ಗಿಡ ಅಂತ ಕಂಡುಹಿಡೀರಿ ನೋಡೋಣ. ಹಂಗೆ ಹೋಯ್ತಾ ರಿಷಿಕಾ ಸಿಕ್ಕಿದ್ಲು, ಅವಳು ಮಾತಾಡ್ಸ್ಕೊಂಡು ಹಂಗೆ ಹೋದೆ. ಹಂಗೆ ಹೋಯ್ತಾ ಈ ಅಕ್ಕ ಬರ್ತಿದ್ದಾರಲ್ಲ ಇವರು ಇವರು ಲಿಫ್ಟಿಗೆ ಹಾಕೊಂಡು ಬ್ರಷ್ ಮಾಡಿದ್ರಂತೆ ನೋಡಿ. ಗ್ರೇಟ್ ಅಲ್ವಾ ಅವರು. ನಮ್ಮ ಪುಟಾಣಿ ನಿಂತ್ಕೊಂಡಿದ್ರು. ನಾನು ಸ್ವಲ್ಪ ಹೊತ್ತು ಫ್ರೀ ಆದೆ. ನಮ್ಮ ಪುಟಾಣಿ ನಿಂತ್ಕೊಂಡ್ರೆ ನಂಗೆ ಒಂದೇ ಒಂದು ಸರಕ್ಕೋಸ್ಕರ ಈ ಮೂರು ಜನ ನೀನು ಹೋಗು ನಾನು ಹೋಗು ಅಂತ ಈ ಥರ ಈ ಸರ ಹಾಕಿದಾರಲ್ಲ ಅದೇನೆ. ನಮ್ಮ ಪುಟಾಣಿಗೆ ಶಿವರಾತ್ರಿ ಸ್ಪೆಷಲ್ ಅಂತ ಈ ಥರ ಫೋಟೋ ತೆಗಿತಾಯಿದ್ರು. ಅವನಂತೂ ಸುಮ್ಮನೆ ಇರ್ತಾ ಇಲ್ಲ ನೋಡಿ, ಅಜ್ಜಿ ಜೊತೆ ಸಾಂಗ್ ಆಡ್ತಾನೆ.
ಆ ಹಾಡಪ್ಪ. ಆ ಸರಿ ಗ ಪದ ನಿ ಸ ಸರಿ ಗ ಮ ಪದ ನಿ ಸ.
ನಾವು ಅವಾಗಲೇ ಸಾಯಂಕಾಲ ಆಗಿತ್ತು ಅಂತ ಆಚೆ ಹೋಗಿದ್ದು. ಯಾಕೆ ಹೋಗಿದ್ದು ಅಂದರೆ ಇವತ್ತು ಸಂಡೇ, ನಮ್ಮ ಮನೆಯವ್ರಿಗೆ ರಜಾ ಇರುತ್ತೆ ಅಂತ ಹೋಗಿದ್ದು. ನಮ್ಮ ಮನೆಯವ್ರು ಗೊತ್ತಲ್ಲ, ಸುಮ್ಮನೆ ಮತ್ತು ಕರ್ಕೊಂಡೋಗಿ ರೋಡ್ ಹೆಂಗಿದೆ ಅಂತ ನಮಗೆ ಬೇರೆ ಗೊತ್ತಿಲ್ಲ. ಆ ರೋಡನ್ನ ತೋರಿಸ್ಕೊಂಡು ನಮ್ಮ ನನ್ನ ಮತ್ತು ನಮ್ಮ ಪುಟಾಣಿನ ರೋಡೆಲ್ಲ ಹೆಂಗಿದೆ ಅಂತ ತೋರಿಸ್ಕೊಂಡು ರಿಟರ್ನ್ ಅದೇ ರೋಡಲ್ಲಿ ಕರ್ಕೊಂಡು ಇದೆ ನಮ್ಮ ಸಂಡೇ ಮುಗೀತು. ಹೇಳಂಗಿಲ್ಲ ಬಿಡಂಗಿಲ್ಲ ಯಾರಿಗೂ, ಆದರೂ ಹೇಳ್ತಾ ಇದ್ದೀನಿ. ನಮ್ಮ ಮನೇಲಿ ಸಿಂಗರ್ ಇದ್ದಾರೆ, ಪುಟ್ಟು ಸಿಂಗರ್. ಆ ಪುಟ್ಟು ಸಿಂಗರ್ಗೆ ಹೇಳ್ಕೊಡೋರು ಯಾರಂದರೆ ಇವರೇ, ಕಿಟಕಿ ಹತ್ರ ಇದ್ದಾರೆ ಅವರೇ ಹೇಳ್ಕೊಡೋದು. ಈ ಪುಟ್ಟು ಸಿಂಗರ್ ಸಿಂಗ್ ಮಾಡ್ತಾರೆ, ಹಾಡು ಹೇಳ್ತಾರೆ.
ಇವನ್ನ ಸರಿ ತಿಂತಾವನೆ ಅಂತ ಸರಿ ತಿಂತಾವ್ರೆ ಸರಿ ತಿನ್ಸಮ್ಮ.